ಬಂಟ್ವಾಳದಲ್ಲಿ ಪ್ರಾಕೃತಿಕ ವಿಕೋಪಕ್ಕೆ ತುತ್ತಾಗಿ ಹಾನಿಗೀಡಾದ ಮತ್ತು ನೆರೆಗೆ ನೇತ್ರಾವತಿ ನದಿ ತೀರದ ತಗ್ಗು ಪ್ರದೇಶಗಳು ಜಲಾವೃತಗೊಂಡ ಮನೆಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಭೇಟಿ ನೀಡಿ ಸಂತ್ರಸ್ತರ ಸಮಸ್ಯೆ ಆಲಿಸಿದರು. ಬಳಿಕ ಜಿಲ್ಲಾಧಿಕಾರಿಯಿಂದ ಜಿಲ್ಲೆಯ ಸ್ಥಿತಿಗತಿಗಳ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಮಳೆಗೆ ಗುಡ್ಡ ಜರಿತವಾಗಿರುವ ಗೂಡಿನ ಬಳಿ ನೆರೆ ನೀರು ನುಗ್ಗಿ ಸಂತ್ರಸ್ತರಾದ ಆಲಡ್ಕ ಮತ್ತು ನಾವೂರ ಭಾಗದ ಜನರ ಸಮಸ್ಯೆ ಆಲಿಸಿದ ಸಚಿವರು ಬಳಿಕ ಮಳೆಗೆ ಕೊಚ್ಚಿ ಹೋದ ಕಂಚಿಕಾರ್ಪೇಟೆ ರಸ್ತೆ ಹಾಗೂ ಸರಪಾಡಿ ಭಾಗದಲ್ಲಿ ನಡೆದ ಹಾನಿಗಳ ಬಗ್ಗೆ ಪರಿಶೀಲನೆ ನಡೆಸಿದರು. ಅದಾದ ಬಳಿಕ ಮಾಧ್ಯಮದವರ ಜೊತೆ ಮಾತನಾಡಿದ ಸಚಿವರು, ನೆರೆಯಿಂದ ಮುಳುಗಡೆಯಾದ ಸಂತ್ರಸ್ತರಿಗೆ ಪರಿಹಾರ ನೀಡುವಂತೆ ಸೂಚಿಸಲಾಗಿದೆ. ಪ್ರಾಕೃತಿಕ ವಿಕೋಪಕ್ಕೆ ತುತ್ತಾಗಿ ಮನೆಯನ್ನು ಕಳೆದುಕೊಂಡಂತಹ ಸಂತ್ರಸ್ತರಿಗೆ ಸರ್ಕಾರದ ವತಿಯಿಂದ ಸಹಾಯಧನ ನೀಡಲಾಗುತ್ತದೆ ಎಂದರು.
ಬಟ್ ಇದರ ಇದರ ಜಾಗ ಎಲ್ಲ ಯಾರ್ದು?
ಆರನೇ ಸಲ ಇದು, ಆರನೇ ಸಲ ಇದು, ಆರನೇ ಸಲ ಬಂತು.
ದೊಡ್ಡ ನೀರು ಮೂರು ಸಲ ಈ ವರ್ಷ.
ಹಾ, ಈ ವರ್ಷ.
ದೊಡ್ಡ ನೀರು ಮೂರು ಸಲ ಬಂತು.
ಇಲ್ಲ, ಮೊದಲು ವೀಕಲ್ಲಿ ಮೂರು ದಿನ ಆಯ್ತು. ಅಲ್ಲಿ ಮಳೆ ಸ್ಟಾರ್ಟ್ ಆದಾಗಲೇ ಬಂತು. ಅವಾಗ ನಾನು ಬಂದಿದ್ದು ಸರ್, ಅವಾಗ ದೂರದಿಂದ ನೋಡ್ಬೇಕಾಯ್ತು ಅಲ್ಲಿ ನೀರು.
ಹೋಗ್ತಾ ಇದೆಯಾ? ನಾವು ಇವಾಗ ಅದನ್ನು ಬದಲಾವಣೆ ಮಾಡಿದ್ದೀವಿ. ಒಂದು ಪಾಯಿಂಟ್ ಎರಡು ಲಕ್ಷ ಜೊತೆಯಲ್ಲಿ ಸರ್ಕಾರ ಯೋಜನೆ ಏನಿದೆ, ಮನೆ ಕಟ್ಟುವ ಯೋಜನೆ, ಅದು ದೇವರಾಜ ಅರಸು ನಿಗಮ ಇರ್ಬೋದು, ಅಂಬೇಡ್ಕರ್ ನಿಗಮ ಇರ್ಬೋದು, ಅವ್ರಿಗೆಲ್ಲರೂ ಕೂಡ ಯಾರ್ಯಾರಿಗೆ ಸಂಪೂರ್ಣವಾಗಿ ಮನೆ ನಾಶ ಆಗಿರ್ತದೆ, ಅದು ಹಾಳಾಗಿರ್ತದೆ, ಅವರಿಗೆ ಈ ಒಂದು ಒಂದು ಪಾಯಿಂಟ್ ಎರಡು ಲಕ್ಷ ಮತ್ತು ಆ ಯೋಜನೆ ಎರಡನ್ನೂ ಸೇರಿಸಿ ಸುಮಾರು ಐದು ಲಕ್ಷ ರೂಪಾಯಿಯಲ್ಲಿ ಅವರಿಗೆ ಮನೆ ಕಟ್ಟಿಸುವಂಥ ಒಂದು ಕೆಲಸವನ್ನು ಮಾಡಿಸ್ಕೊಡ್ತೀವಿ ಅಂತ ಅದೀಗ ಅಧಿಕೃತವಾಗಿ ಘೋಷಣೆ ಆಗಿದೆ. ಮತ್ತು ಭಾಗಶಃ ಹಾಳಾಗಿರುವಂಥ ಮನೆಗಳಿಗೆ ಕೇವಲ ಆರೂವರೆ ಸಾವಿರ ಇತ್ತು, ಅದನ್ನು ಈಗ ಐವತ್ತು ಸಾವಿರಕ್ಕೆ ಏರಿಸಿದ್ದೀವಿ. ಸೊ ಎಲ್ಲ ಭಾಗಶಃ ಏನು ಮನೆಗೆ ಹಾಳಾಗಿರುವಂಥ ಮನೆಗಳಿಗೆ ಐವತ್ತು ಸಾವಿರ ಕೊಡೋದಕ್ಕೆ ನಾವು ಅದು ಕೂಡ ಸರ್ಕಾರ ತೀರ್ಮಾನ ಮಾಡಿದೆ. ಹಿಂದೆ ಇದ್ದಂಥ ಅವಧಿಯಲ್ಲಿ ಮೂರು ರೀತಿಯಲ್ಲಿ ಮಾಡಿದರು, ಅದರಲ್ಲಿ ಸಾಕಷ್ಟು ನ್ಯೂನತೆಗಳಿತ್ತು. ಅದನ್ನು ದುರ್ಬಳಕೆ ಆಗಿರ್ತಕ್ಕಂಥ ಅನೇಕ ಘಟನೆಗಳು ನಮ್ಮ ಗಮನಕ್ಕೆ ಬಂದಿತ್ತು. ಅದಕ್ಕೋಸ್ಕರ ನಾವು ಇದನ್ನು ಬದಲಾವಣೆ ಮಾಡಿಕೊಂಡು ಈ ರೀತಿ ಮಾಡಿದ್ವಿ. ಅದರಿಂದ ಯಾರ್ಯಾರಿಗೆ ಮನೆ ಕಳ್ಕೊಂಡಿದ್ದಾರೆ ಅವರಿಗೆ ಪೂರ್ತಿಯಾದ ಮನೆ ಕಟ್ಟಿಸೋದಕ್ಕೆ ನಾವು ಒಂದು ಕಡೆ ಗೌರ್ಮೆಂಟ್ ಸ್ಕೀಮು ಮತ್ತು ಈ ಒಂದು ಒಂದು ಪಾಯಿಂಟ್ ಎರಡು ಎರಡನ್ನೂ ಕೂಡ ಜೋಡಿಸಿ ಅವರಿಗೆ ಕೊಡಿಸುವಂಥ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, special day.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
Muliya jewels, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.